So hello guys, welcome back to A Cars ಕನ್ನಡದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ, ಕಿಯಾದೊಂದು ಕಾರ್ ಬಿಟ್ಟಿದ್ದಾರೆ ಇವಾಗ ಇಂಡಿಯಾದಲ್ಲಿ. ನೀವು ರೀಸೆಂಟಾಗಿ ನೋಡ್ತಿರ್ಬೋದು, Ev 9 ಅಂತ. ಕಿಯಾದು ಆಲ್ರೆಡಿ ಒಂದು EV 6 ಅಂತ ಒಂದು ಕಾರ್ ಬರ್ತಾ ಇದೆ, ಕಿಯಾ EV 6. So ಇವಾಗ ಇವರು ಅದರದ್ದು ದೊಡ್ಡ ವರ್ಷನ್, ಸ್ವಲ್ಪ ಇನ್ನೂ ದೊಡ್ಡದಾಗಿರುವಂಥ EVಯನ್ನು ಲಾಂಚ್ ಮಾಡಿದ್ದಾರೆ. ಪ್ರಾಪರ್ 7 ಸೀಟರ್ ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ. ಸ್ಪೇಷಿಯಸ್ ಎಲ್ಲ ಇದೆ ತುಂಬಾ. ಅದಕ್ಕೂ ಮೊದಲು ಒಂದು ಹೇಳ್ತೀನಿ, ಫಸ್ಟು ಹೊರಗಿನ ಲುಕ್ ನೋಡ್ಕೊಳ್ಳಿ ನೀವು. ತುಂಬಾ ಒಂದು ಡಿಫ್ರೆಂಟ್ ಆಗಿರುವಂಥ ಬಲ್ಕಿ ಲುಕ್ ಇದೆ. ಇದು ಪ್ರಾಕ್ಟಿಕಾಲಿಟಿಯಲ್ಲಿ ಯೂಸ್ ಇದೆಯಾ ಇಲ್ವಾ ಅಂತ ಕೂಡ ನಾನು ಲಾಸ್ಟಿಗೆ ಹೇಳ್ತೀನಿ. ಈ ರೇಂಜನ್ನು ಪರ್ಚೇಸ್ ಮಾಡ್ತಾರಾ ಜನರು ಅಂತ ಕೂಡ ನಾನು ಲಾಸ್ಟಿಗೆ ಹೇಳ್ತೀನಿ. ಸೊ ಫ್ರಂಟ್ ಲುಕ್ ನೀವು ನೋಡ್ಬೋದು. ಲುಕ್ ವೈಸು ತುಂಬಾ ಡಿಫ್ರೆಂಟ್ ಆಗಿರುವಂಥ, ತುಂಬಾ ಯೂಸ್ ದೊಡ್ಡದಾಗಿರುವಂಥ ಒಂದು. ಆ್ಯಂಡ್ ಗ್ರಿಲ್ ಎಲ್ಲ ನೀವು ನೋಡ್ಬೋದು. ನಾರ್ಮಲಿ ನಿಮಗೆ ಸೈಡಲ್ಲಿ DRL ನೋಡ್ಲಿಕ್ಕೆ ಸಿಗುತ್ತೆ. ಆ DRL ಹತ್ತಿರ ನಿಮಗೆ ಫಾಗ್ ಲೈಟ್ ಕೆಳಗಡೆ ಆಪ್ಷನ್ ಇದೆ, ಹೆಡ್ಲೈಟ್ ಆಪ್ಷನ್ ಇದೆ. ಆ್ಯಂಡ್ ಗ್ರಿಲ್ ಒಳಗೆ ಕೂಡ ಕೆಲವು ಲೈಟ್ಸ್ ಎಲ್ಲ ನೀವು ನೋಡ್ಬೋದು, ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಅದೆಲ್ಲ ಇವಾಗ ಓಕೆ ಇದೆ. ನೆಕ್ಸ್ಟ್ ಏನಪ್ಪ ಅಂದರೆ, ಇದರಲ್ಲಿ ನಿಮಗೆ ಸೈಡ್ ಲುಕ್ಕು ತುಂಬಾ ಒಂದು ಯೂಸ್ ಆಗಿರುವಂಥ, ದೊಡ್ಡದಾಗಿರುವಂಥ ಒಂದು ಲುಕ್ಕು ಇದರಲ್ಲಿ ಬರ್ತಾ ಇದೆ, ನೀವು ನೋಡ್ಬೋದು. ಟೈರ್ ಹೇಳೋದಾದರೆ 21 ಇಂಚ್ ಇರುವಂಥ ಟೈರ್ ಇದೆ. ಅದು ಕೂಡ ಈ ಗಾಡಿಗೆ ಚಿಕ್ಕದು ತೋರ್ತಾ ಇದೆ. ಅಷ್ಟು ದೊಡ್ಡದಾಗಿ ಈ ಗಾಡಿಯನ್ನು ಕಿಯಾದವರು ಲಾಂಚ್ ಮಾಡಿದ್ದಾರೆ ಇಂಡಿಯಾದಲ್ಲಿ. ಆ್ಯಂಡ್ ಇಂಟೀರಿಯರ್ ಹೇಳುದಾರೆ, ಇಲ್ಲಿ ನೀವು ನೋಡ್ಬೋದು, 12 ಇಂಚಿದು ಪ್ರಾಪರ್ 12 ಇಂಚ್ ಆಗಿರುವಂಥ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ಮು, ಸ್ಪೀಡೋಮೀಟರ್ ಇರುವಂಥದ್ದೆಲ್ಲ ಕೊಟ್ಟಿದ್ದಾರೆ. ಸ್ಟೇರಿಂಗ್ ತುಂಬಾ ಒಂದು ಡಿಫ್ರೆಂಟ್ ಆಗಿರುವಂಥದ್ದು. EV 6ಅಲ್ಲಿ ಬರುತ್ತೆ, ಸಿಮಿಲರ್ ಇದೆ, ಸ್ವಲ್ಪ ಅಷ್ಟೇನು ಡಿಫ್ರೆನ್ಸ್ ಇದರಲ್ಲಿ ನಿಮಗೆ ನೋಡಲಿಕ್ಕೆ ಸಿಗಲ್ಲ. ಆ್ಯಂಡ್ ಸ್ಪೇಸ್ ಹೇಳೋದಾದರೆ ತುಂಬಾ ಕಂಫರ್ಟ್ ಎಲ್ಲ ನಿಮಗೆ ಇದರಲ್ಲಿ ಸಿಗುತ್ತೆ, ಅದೆಲ್ಲ ಓಕೆ. ಆ್ಯಂಡ್ ನೀವು ನೋಡ್ಬೋದು, ಮಿಡ್ಲಲ್ಲಿ ನಿಮಗೆ AC control ಎಲ್ಲ ಟಚ್ಚಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಚಾರ್ಜಿಂಗ್ ಸಾಕೆಟ್ಸ್ ಇದೆ. ವೈರ್ಲೆಸ್ ನಿಮಗೆ ಮಿಡ್ಲಲ್ಲಿ ಆಮ್ರೆಸ್ಟ್ ಹತ್ರ ಸಿಗುತ್ತೆ. ಅದೆಲ್ಲ ಆಯಿತು. ವೆಂಟಿಲೇಟೆಡ್ ಎಲ್ಲ ಕಾಮನ್ ಇದರಲ್ಲಿ ಬರುತ್ತೆ. ಇಷ್ಟು ದೊಡ್ಡ ಗಾಡಿದ ಮೇಲೆ ಈ ಚಿಕ್ಕ ಚಿಕ್ಕ ಫೀಚರ್ಸ್ ಎಲ್ಲ ಇದರಲ್ಲಿ ನಾರ್ಮಲ್ ಇರುತ್ತೆ. ಸೆಕೆಂಡ್ ರೋಗೆ ಹೋದರೆ, ಸೆಕೆಂಡ್ ರೋ ಅಲ್ಲೂ ತುಂಬಾ ಒಳ್ಳೆ ಸ್ಪೇಸ್ ಇದೆ ಇದರಲ್ಲಿ. ಆ್ಯಂಡ್ ಸೀಟ್ಸ್ ನಿಮಗೆ ರೊಟೇಷನ್ ಇರುತ್ತೆ. ಇದರಲ್ಲಿ ರೊಟೇಟ್ ಆಗಿರುವಂಥ ಸೀಟ್ ಇರುತ್ತೆ. ನೀವು ಇದನ್ನು ಸೈಡಿಗೂ ರೊಟೇಟ್ ಮಾಡ್ಬೋದು, ಅಥವಾ ಹಿಂದ್ಗಡೆ ಇರುವಂಥ ಲಾಸ್ಟ್ 7 ಸೀಟರಿಗೆ ಮತ್ತು ಇದು ಮಿಡ್ಲ್ ಸೀಟಿಗೆ ನೀವು ಅಪೋಸಿಟ್ ಡೈರೆಕ್ಷನಲ್ಲೂ ಕೂಡ ಇದನ್ನು ರೊಟೇಟ್ ಮಾಡ್ಬೋದು. ಅದೆಲ್ಲ ಫೀಚರ್ಸ್ ತುಂಬ ಒಳ್ಳೆಯದಾಗಿದೆ, ಸ್ಪೇಸ್ ಎಲ್ಲ ಒಳ್ಳೆಯದಾಗಿದೆ. ಥರ್ಡ್ ರೋ ಅಲ್ಲೂ ಒಳ್ಳೆ ಕಂಫರ್ಟಾಗಿ ಕೂತ್ಕೊಳ್ಬೋದು. ಕೆಲವು 7 ಸೀಟರ್ಸಲ್ಲೆಲ್ಲ ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಳಿಕ್ಕೆ ಆಗಲ್ಲ, ಬಟ್ ಇದರಲ್ಲಿ ನೀವು ಕಂಫರ್ಟೇಬಲ್ ಆಗಿ ಕೂತ್ಕೊಳ್ಬೋದು. ಬೂಟ್ ಸ್ಪೇಸು ಡೀಸೆಂಟ್ ಸಿಗುತ್ತೆ ನಿಮಗೆ. ಆ್ಯಂಡ್ ಇವಾಗ ಮೈನ್ ಟಾಪಿಕ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ನಿಮಗೆ ಎಲ್ಲ ಓಕೆ. ಚಾರ್ಜಿಂಗ್ ಬಗ್ಗೆ ಫಸ್ಟ್ ನಾನು ಹೇಳ್ತೀನಿ, ಅದಾದಮೇಲೆ ನಾನು ಮೈನ್ ಟಾಪಿಕ್ಕಿಗೆ ಬರ್ತೀನಿ. ಸೊ ಇದರಲ್ಲಿ ಫಸ್ಟ್ ನೀವು ಒಂದು ಸಿಂಗಲ್ ಚಾರ್ಜ್ ಮಾಡಿದರೆ ಕಂಪ್ನಿಯವ್ರು ಹೇಳ್ತಾ ಇದ್ದಾರೆ 400ರಿಂದ 450. ಕೆಲವು ಕಡೆ ನೀವು ಸರ್ಚ್ ಮಾಡಿದರೆ ನಿಮಗೆ 500+ ಕೂಡ ತೋರಿಸುತ್ತೆ. ಕಂಪ್ನಿಯವರು ನಾರ್ಮಲಿ 400ರಿಂದ 450 ಕಿಲೋಮೀಟರ್ ಒಂದು ಸಿಂಗಲ್ ಚಾರ್ಜ್ ಮಾಡಿದರೆ ಅಷ್ಟು ಹೋಗುತ್ತಂತೆ ರೇಂಜು.
ಅದು ಓಕೆ. ನೆಕ್ಸ್ಟ್ ಇದರಲ್ಲಿ 99.8 ಕಿಲೋವಾಟಿದು ಬ್ಯಾಟ್ರಿ ಇದೆ ಆ್ಯಂಡ್ ಫಾಸ್ಟ್ ಚಾರ್ಜಿಂಗ್ ಇದೆ 350 ಕಿಲೋವಾಟಿದು. ಆ್ಯಂಡ್ 10%ಇಂದ 80%ಗೆ ಆಗಲಿಕ್ಕೆ 24 ಮಿನಿಟ್ಸ್ ಸಾಕಂತೆ ಚಾರ್ಜಿಂಗ್. ನೀವು ಒಂದು ಸಲ 10%ಅಲ್ಲಿ ನಿಮ್ಮ ಗಾಡಿದು ಬ್ಯಾಟ್ರಿ ಇದೆ, ಅದನ್ನು 80%ಗೆ 24 ಮಿನಿಟ್ಸಲ್ಲಿ ಆಗುತ್ತಂತೆ. ಅದು ಫಾಸ್ಟ್ ಚಾರ್ಜರ್ ನಾನು ಇವಾಗ ಮೆನ್ಷನ್ ಮಾಡಿದ್ದೀನಲ್ಲ, ಅದರಲ್ಲಿ ಮಾತ್ರ. ಸೊ ಅದನ್ನು ಅವ್ರು ಕರೆಕ್ಟಾಗಿ ಮೆನ್ಷನ್ ಮಾಡಲಿಲ್ಲ, ಜಸ್ಟ್ ಮೆನ್ಷನ್ ಮಾಡಿದ್ದಾರೆ 10 ಟು 80 ಆಗಲಿಕ್ಕೆ 24 ಮಿನಿಟ್ಸ್. ಬಟ್ ಅದು ಫಾಸ್ಟ್ ಚಾರ್ಜರ್ 350 ವಾಟಿದು ಬರುತ್ತಲ್ಲ, ಅದರಲ್ಲಿ ಮಾತ್ರ. ಆ್ಯಂಡ್ ಮೊದಲು ಹೇಳಿದಾಗೆ ಸೈಜ್ ಎಲ್ಲ ಗಾಡಿದು ಓಕೆ ಇದೆ. ಮೈನು ಪ್ರೈಸ್ ಹೇಳ್ತೀನಿ ಫಸ್ಟು. Price 1 crore 29 lakh ex showroom ಆಗಿದೆ. ನೀವು ಪರ್ಚೇಸ್ ಮಾಡಿ ಆನ್ ರೋಡು ಟ್ಯಾಕ್ಸ್ ಎಲ್ಲ ಪೇ ಮಾಡಿ ನಿಮಗೆ ಅರೌಂಡ್ ಇದು 1.5 ಕೋಟಿ ಆಗುತ್ತೆ, 1.5 ಕ್ರೋರ್. ಸೊ ಒಂದು ಇವಿಗೆ ನೀವು ಇಷ್ಟು ಸ್ಪೆಂಡ್ ಮಾಡ್ತೀರಾ, ಅದು ಫಸ್ಟ್ ಹೇಳಿ. ಆ್ಯಂಡ್ ಒಂದು ಇವಿಗೆ ನೀವು 1.5 ಕೋಟಿ ಅಂದರೆ 1.5 CR ಕೊಡಲಿಕ್ಕೆ ರೆಡಿ ಇದ್ದೀರಾ, ಅದು ಕಿಯಾ EV 9ಗೆ. EV 6 already ಒಂದು ಬರ್ತಾ ಇದೆ, 70-80 ಲ್ಯಾಕ್ಸಲ್ಲಿ ಬರ್ತಾ ಇದೆ ಅದು. ಅದನ್ನೇ ಜನರು ತುಂಬ ರೇರಾಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇದನ್ನು ಪರ್ಚೇಸ್ ಮಾಡ್ತಾರಾ ಅಂತ ಒಂದು ನನಗೆ ದೊಡ್ಡ ಡೌಟು. ಆ್ಯಂಡ್ ಇದೇ ಕಾರನ್ನು ಇವರೆಲ್ಲರೂ ಇಂಜಿನ್ ಆಪ್ಷನಲ್ಲಿ ಪೆಟ್ರೋಲ್ ಡೀಸೆಲ್ ಅಂಥ ಆಪ್ಷನಲ್ಲಿ ಬಿಟ್ಟಿದ್ರೆ ನೆಕ್ಸ್ಟ್ ಲೆವೆಲ್ ಒಂದು ಪರ್ಫಾರ್ಮೆನ್ಸ್ ಇರ್ತಿತ್ತು ಮತ್ತು ಹೈಯೆಸ್ಟ್ ಸೆಲ್ಲಿಂಗ್ ಕೂಡ ಆಗ್ತಿತ್ತು. ಯಾಕಂದರೆ ಇದು ಲುಕ್ಕು ತುಂಬಾ ಡಿಫ್ರೆಂಟ್ ಆಗಿರುವಂಥ ಲುಕ್ ಇದೆ. ಆ್ಯಂಡ್ 1.5 ಕೋಟಿಗೆ ಇಂಥ ಲುಕ್ಕೆಲ್ಲ ಕಿಯಾ ಕೊಟ್ಟಿದ್ರೆ ಪೆಟ್ರೋಲ್ ಡೀಸೆಲ್ ಆಪ್ಷನ್ ಇಂಜಿನ್ ಆಪ್ಷನ್ಸಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಮಾರ್ಕೆಟನ್ನು ಕ್ರ್ಯಾಕ್ ಮಾಡ್ಬೋದಿತ್ತು. ಬಟ್ ಇವಿಸಲ್ಲಿ ಇಂಥ ಒಂದು ಇಷ್ಟು ಬಜೆಟನ್ನು ಜನರು ಸ್ವಲ್ಪ ಹಿಂದ್ಮುಂದೆ ನೋಡ್ತಾರೆ. ಯಾಕಂದರೆ ಇಷ್ಟು ದುಡ್ಡು ಕೊಟ್ಟ ಮೇಲೂ ಜನ ಚಾರ್ಜಿಂಗಿಗೋಸ್ಕರ ಕಾಯ್ತಾ ಇರಬೇಕಾಗತ್ತೆ. ಇವಾಗ ನಾರ್ಮಲಿ ಕೆಲವರೆಲ್ಲ ಲಾಂಗ್ ಡ್ರೈವ್ ಮಾಡ್ತಾರೆ, ಅದರಲ್ಲಿ 1000 ಕಿಲೋಮೀಟರ್ಸ್ ಇರುತ್ತೆ. ಸೊ ಮಿಡ್ಲ್ ಗ್ಯಾಪ್ ತಗೊಳ್ಬೇಕಾಗತ್ತೆ. ಒಂದು 400 350 ಏನೋ ಇವರು ಮೆನ್ಷನ್ ಮಾಡಿದಷ್ಟೇ ಏನು ಕಿಲೋಮೀಟ್ರ್ ಅಷ್ಟೇ ಸಿಗತ್ತೆ ಅಂತ ಕೂಡ ಹೇಳಲಿಕ್ಕೆ ಆಗಲ್ಲ. ಯಾಕಂದರೆ ನೀವು ಇವಾಗ ಬರ್ತಿರುವಂಥ ಎಲೆಕ್ಟ್ರಿಕ್ ಬೇರೆ ವೆಹಿಕಲ್ಸು ನೋಡ್ಬೋದು, ಇವನ್ ಸ್ಕೂಟರ್ಸು ಕಾರ್ಸು ಸುಮಾರು ಬರ್ತಾಯಿದೆ. ಎಲ್ಲ ಏನು ಮೆನ್ಷನ್ 500 ಮಾಡಿದರೆ ಅದು ನಿಮಗೆ 350ಯಿಂದ 400 ರೇಂಜ್ ಕೊಡುತ್ತೆ. ಸೊ ಆ ಒಂದು ಕೂಡ ಒಂದು ಮೆಂಟಾಲಿಟಿ ಇರುತ್ತೆ ನಾರ್ಮಲ್ ಜನರಿಗೆ. ಇಷ್ಟೊಂದು ದುಡ್ಡು ಕೊಟ್ಟು ನೀವು ಇವಿ ಗಾಡಿಯನ್ನು ಪರ್ಚೇಸ್ ಮಾಡ್ತೀರಾ ಅಂತ ಒಂದು ದೊಡ್ಡ ಕ್ವಶನ್ ಬರುತ್ತೆ. ಆ್ಯಂಡ್ EV 9 ಇವರು ಲಾಂಚ್ ಮಾಡಿದ್ದಾರೆ. ಸೊ ಆ ಒಂದು ಯಾವ ಒಂದು ಮೆಂಟಾಲಿಟಿಯಲ್ಲಿ ಇಂಡಿಯಾದಲ್ಲಿ ಇದನ್ನು ಲಾಂಚ್ ಮಾಡಿದ್ದಾರೆ ಅಂತ ಕೂಡ ಒಂದು ಕ್ವಶನ್ ಆಗ್ಬೋದು. ಆ್ಯಂಡ್ ತಗೊಳ್ಳೋರು ತಗೊಳ್ತಾರೆ, ಯಾಕಂದರೆ EV6 ಕೂಡ ಒಂದು ಲುಕ್ ವೈಸ್ ತುಂಬ ಡಿಫ್ರೆಂಟ್ ಆಗಿರುವಂಥ ಗಾಡಿ ಅದು. ಇವಿಸಲ್ಲಿ ಬರ್ತಾ ಇರೋದ್ರಿಂದ ಅದನ್ನು ಜನರು ಸ್ವಲ್ಪ ತಗೊಳ್ಳಿಕ್ಕೆ ಹಿಂದ್ಮುಂದೆ ನೋಡ್ತಾರೆ. ಅದೇ ಪೆಟ್ರೋಲ್ ಡೀಸೆಲ್ ಆಪ್ಷನಲ್ಲಿದ್ದರೆ ಜನರು ಅದನ್ನು ಹೈಯೆಸ್ಟ್ ಸೆಲ್ಲಿಂಗ್ ರೇಂಜ್ವರೆಗೂ ತಗೊಂಡು ಹೋಗ್ತಾ ಇದ್ದಿದ್ರು. So thank you for watching this video.